Hey guys, welcome back to my another video. ಇವತ್ತು ನಾನು ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂದರೆ Dasara ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀನಿ. ಈ Dasara ಎಕ್ಸಿಬಿಷನ್ನು ಡಿಸೆಂಬರ್ವರೆಗೂ ಇರುತ್ತಂತೆ. ಸೊ ಅದಕ್ಕೆ ಹೋಗಿ ನೋಡ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. Dasara ಟೈಮಲ್ಲಂತೂ ಫುಲ್ ರಶ್ ಇತ್ತು, ಆವಾಗ ಒಂದು ಸಲ ಹೋಗಿದ್ದೆ. ಈ ಟೈಮಲ್ಲಿ ಅಷ್ಟು ರಶ್ ಇರಲ್ಲ, ಅದಕ್ಕಂತ ಹೋಗ್ತಾ ಇದ್ದೀನಿ. ಇವಾಗ ಟಿಕೆಟ್ ಕೌಂಟರ್ ಹತ್ರ ಹೋಗಿದ್ದೀನಿ. ಇವಾಗ ಟಿಕೆಟ್ ತೊಗೋಬೇಕು. ಟಿಕೆಟ್ ಪ್ರೈಸಸ್ ನೋಡೋದಾದರೆ ಅಡಲ್ಟ್ಸ್ಗೆ ಫಾರ್ಟಿ ರುಪೀಸ್ ಇದೆ ಮತ್ತು ಚಿಲ್ಡ್ರನ್ಗೆ ತರ್ಟಿ ರುಪೀಸ್ ಇದೆ. ಇವಾಗ ಟಿಕೆಟ್ ತೊಗೊಂಡು ಒಳಗಡೆ ಎಂಟರ್ ಆಗ್ತಾಯಿದ್ದೀನಿ. ನಾನು ಇನ್ನೊಂದು ಕಡೆ ಗೇಟಿಂದ ಎಂಟರ್ ಆಗ್ತಿರೋದು, ಅಂದರೆ ಮೈನ್ ಗೇಟಿಂದ ಬರ್ತಾಯಿಲ್ಲ. ನನಗೆ ಆಟೋದವ್ರು ಇಲ್ಲಿ ತಂದು ನಿಲ್ಲಿಸಿರೋ ಕಾರಣ ಈ ಕಡೆಯಿಂದ ಎಂಟರ್ ಆಗ್ತಾಯಿದ್ದೀನಿ. ನನಗೆ ಇಲ್ಲೂ ಒಂದು ಗೇಟ್ ಇದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಆಟೋ ಅವರು ತಂದು ಇಲ್ಲಿ ನಿಲ್ಲಿಸಿದ್ರು. ಈ ಕಡೆಯಿಂದ ಇವಾಗ ಎಂಟರ್ ಆಗ್ತಾ ಇರೋದು. ನೋಡ್ತಿರ್ಬೋದು ಎಷ್ಟೊಂದು ಫುಡ್ Stalls ಹೋಗ್ತಿದ್ದಂಗೆ ಕಾಣಿಸ್ತಿದೆ ಅಂತ. ನಾನೇನು ಮಾಡೋಣ ಅಂದ್ಕೊಂಡೆ ಅಂದರೆ ಫಸ್ಟು ಎಂಟ್ರಿ ಗೇಟಿಂದನೇ ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಅಲ್ಲಿಗೆ ಹೋಗಿದ್ದೀನಿ. ಇವಾಗ ನೋಡ್ಬೋದು ಇದು ಎಂಟ್ರೆನ್ಸ್ ಗೇಟು. ಇಲ್ಲಿಂದನೇ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು Exhibition ಗ್ರೌಂಡ್ ಹೇಗೆ ಕಾಣಿಸ್ತಾ ಇದೆ ಅಂತ. ನಾನು ಹೋಗಿರೋದು ಅರೌಂಡ್ ಒನ್ ಫೈವ್ ಅನ್ನಂಗೆ ಹೋಗಿದ್ದೆ. ಇವಾಗ ಇಲ್ಲಿ ಒಂದು ಶಾಪ್ ಕಾಣಿಸ್ತು, ಅದ್ರ ನೇಮ್ ಬಂದು welcome to exotic birds park ಅಂತ ಇತ್ತು. ಇದ್ರ Ticket Price ಬಂದು ಏಯ್ಟಿ ರುಪೀಸ್ ಆಗಿದೆ. ಇಲ್ಲಿ ಎಂಟರ್ ಆಗಿ ಮೊದಲಿಗೆ ಎಷ್ಟೊಂದು ಸ್ಪೀಷೀಸ್ ಆಫ್ ಅಂದರೆ ಕೋಳಿಲೇ ಎಷ್ಟೊಂದು ಸ್ಪೀಷೀಸ್ನ ನೋಡ್ಬೋದು. ಮುಂದೆ ಎಂಟರ್ ಆಗ್ತಿದ್ದಂಗೆ ಸ್ನೇಕ್ಸ್ನೆಲ್ಲ ಕೈ ಮೇಲೆ ಇಟ್ಕೊಂಡು ಫೋಟೋ ತೊಗೋಬೋದು ಅಂತ ಹೇಳಿದ್ರು. ಅದು ಫ್ರೀ ಇದೆ, ಟಿಕೆಟ್ ಪ್ರೈಸ್ನಲ್ಲೇ ಇನ್ಕ್ಲೂಡ್ ಆಗಿದೆ. ಸ್ನೇಕ್ನ ನಾವೇನು ಕೈಯಲ್ಲಿ ಇಟ್ಕೊಳ್ಳೋದು. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟೊಂದು ಸ್ಪೀಷೀಸ್ ಆಫ್ ಬರ್ಡ್ಸ್ ಇದೆ ಇಲ್ಲಿ ಅಂತ. ಇವಾಗ ಆ ಸ್ನೇಕ್ದು ಏನು ಹೇಳ್ದೆ, ಒಳಗಡೆ ಹೋಗ್ಬಿಟ್ಟು ಕೈ ಮೇಲೆ ಇಟ್ಕೊಳ್ಳೋದು ಅಥವಾ ಹೆಗ್ಲು ಮೇಲೆ ಇಟ್ಕೊಂಡು ಫೋಟೋ ತಗೋಸ್ಕೋಬೋದು ಅಂತ. ಆ ಪ್ರೈಸು ಟಿಕೆಟಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಇವಾಗ ನಾನಿಲ್ಲಿ ನೋಡ್ತಿರೋದು ಎಷ್ಟು ಬೇರೆ ಬೇರೆ ಥರದ ಪ್ರಾಣಿಗಳನ್ನ ನೋಡ್ತಾ ಇದ್ದೀನಿ. ಇದು ರೆಪ್ಟೈಲ್ಸು, ನೋಡೋದಕ್ಕೆ ಒಂಥರ ಭಯ ಆಗ್ತಿತ್ತು. ಇಲ್ಲೊಬ್ಬರು ಕೈ ಮೇಲೆ ಕೂರಿಸ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ರು. ಅದು ಹೆಂಗೆ ಮೂವ್ ಆಗ್ತಿದೆ ಅಂದರೆ ನೋಡೋಕ್ಕೆ ತುಂಬ ಭಯ ಆಗ್ತಾಯಿತ್ತು. ನನಗೆ ಧೈರ್ಯನೇ ಬಂದಿಲ್ಲ ಫಸ್ಟು. ಸುಮ್ಮನೆ ಮುಟ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಇಟ್ಕೊಂಡಿರ್ಬೇಕಾದ್ರೇ ಟಚ್ ಮಾಡಿ ನೋಡಿದೆ. ರಫ್ ಸರ್ಫೇಸ್ ಇದೆ. ಆಮೇಲೆ ಧೈರ್ಯ ಮಾಡಿ ಹೆಂಗೆಂಗೋ ಕೈ ಮೇಲೆ ಇಡಿಸ್ಕೊಬಿಟ್ಟೆ. ಅದಕ್ಕೆ ನನ್ನ ರಿಯಾಕ್ಷನ್ ಹೀಗಿತ್ತು. ಆಮೇಲೆ ಇಲ್ಲಿ ನೋಡಿದ್ರೆ ಫುಲ್ ಸ್ಮೈಲ್ ಮಾಡ್ತಾಯಿದ್ದೀನಿ, ಬಟ್ ಒಳಗಡೆ ಪುಕ ಪುಕ ಅಂತಿತ್ತು. ಈ ಪಕ್ಷಿನ ಈ ಥರ ಕೂರಿಸ್ಕೊಂಡು ಫೋಟೋ ಅಥವಾ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಏಯ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಅಲ್ಲೇ ಪೇ ಮಾಡಬೇಕಾಗುತ್ತೆ. ಅದು ಹಲೋ ಅಂದರೆ ಹಾಯ್ ಅನ್ನುತ್ತೆ. ಅದ್ರ ಹೆಸರು ರ್ಯಾಂಬೋ ಆಗಿತ್ತು. ನೋಡ್ಬೋದು ನೀವಿಲ್ಲಿ. ಇದಕ್ಕೂ ನಾನು ಹೆದ್ರುಕೋತಾ ಇದ್ದೆ.
Hello. Hello.
Hello hello hello. ಆಮೇಲೆ ಹೆಂಗೆಂಗೋ ಧೈರ್ಯ ಮಾಡಿಬಿಟ್ಟು ಯಾವನ ಕೊರಳು ಮೇಲೆ ಹಾಕಿಸ್ಕೊಬಿಟ್ಟೆ. ಆದರೂ ಭಯ ಇನ್ನೂ ಇತ್ತು. ನೋಡಿದೆ ಎಲ್ಲೋ ವೀಡಿಯೋ ಮಾಡ್ಕೊಂಡು ನಿಂತಿದ್ರೆ ಇದು ನೋಡಿದ್ರೆ ಮೇಲೆ ಹತ್ಕೊಂಡು ಬರ್ತಾಯಿದೆ, ನೋಡೇ ಇಲ್ಲ. ಆಮೇಲೆ ಫುಲ್ ಭಯ ಆಗೋಯಿತು. ಆಮೇಲೆ ಇದೆಲ್ಲ ನೋಡಿಕೊಂಡು ಆಚೆ ಬಂದ್ವಿ. ನೆಕ್ಸ್ಟ್ ಆಚೆ ಬಂದಾಗ ಲೈಟಿಂಗ್ಸ್ ಆನ್ ಆಗಿತ್ತು. ಈ ಥರ ಕಾಣಿಸ್ತಾ ಇತ್ತು. ಈವ್ನಿಂಗ್ ಹೋದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು Karanji ಶೋ ಕೂಡ ಇರುತ್ತೆ. ಸೊ ಯಾರೆಲ್ಲ Dasara ಎಕ್ಸಿಬಿಷನ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಅವರು ಫುಲ್ ಈವ್ನಿಂಗ್ ಹೋಗಿ ಅಂತ ಹೇಳ್ತೀನಿ. ನೆಕ್ಸ್ಟು ಇಲ್ಲಿ Siddaramaiah ನ ಅಂಗಳ ಅಂತ ಇದೆ. ಸೊ ಇಲ್ಲಿ ಕೂಡ ಹೋಗ್ಬೋದು. ಇಲ್ಲಿ ಶಾಪಿಂಗ್ ಮಾಡೋದಾಗಿರ್ಬೋದು. ಮತ್ತು ಇನ್ನೊಂದು ಆಶೀರ್ವಾದ್ ಗ್ರ್ಯಾಂಡ್ ರೆಸ್ಟೋರೆಂಟ್ ಕೂಡ ಇದೆ. ಸೊ ಇಲ್ಲಿ ಹೋಗಿ ಫಸ್ಟು ನಾನು ಏನು ಮಾಡಿದೆ ಅಂದರೆ, ಫಸ್ಟು ಮಧುರೈನ ಜಿಗರ್ ತಂಡ ಇತ್ತು, ಅದನ್ನು ಟೇಸ್ಟ್ ಮಾಡಿದೆ. ಮಧುರೈಲಿ ಹೋದಾಗ್ಲೂ ಟೇಸ್ಟ್ ಮಾಡಿದ್ದೆ, ಸೇಮ್ ಟೇಸ್ಟೇ ಇತ್ತು ಮತ್ತು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದಕ್ಕೆ ಏಯ್ಟಿ ಆರ್ ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡಿದರು. ನೆಕ್ಸ್ಟ್ ಆ ಅಂಗಳದಲ್ಲೇ ಎಷ್ಟೊಂದು Stalls ಇದೆ ಶಾಪಿಂಗ್ ಮಾಡೋದಕ್ಕೆ, ಅಲ್ಲಿ ನೀವು ಶಾಪಿಂಗ್ ಮಾಡ್ಬೋದು. ಇದೇನು ನೋಡ್ತಾ ಇದ್ದೀರಾ ಪ್ಯಾಲೇಸು, ಇದು ಓಲ್ಡ್ ಮಾಡೆಲ್ ಪ್ಯಾಲೇಸ್ದು ಇರುವಂಥದ್ದು. ಈ ಥರದ್ದೆಲ್ಲ ಇದೆ, ಬಟ್ ಪ್ರೈಸ್ ಎಲ್ಲ ಗೊತ್ತಿಲ್ಲ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅದೇ ಹೇಳಿದ್ನಲ್ಲ ಓಲ್ಡ್ ಮಾಡೆಲ್ ಪ್ಯಾಲೇಸ್ ಅಂತ, ಇದೇನೇ ಅದು. ಈ ಮಾಡೆಲ್ ಪಕ್ಕನೇ ಸಿದ್ಧಿ ಸ್ಥಾಪಕ Siddaramaiah ಅಂತ ಇತ್ತು. ಸೊ ಒಳಗೆ ಹೋಗ್ಬಿಟ್ಟು ನೋಡೋಣ ಏನಿದೆ ಅಂತ ನೋಡೋಣ ಅಂತ ಹೋದೆ. ಎಷ್ಟೊಂದು ಫೋಟೋಸ್ ಇಟ್ಟಿದ್ದಾರೆ, ಅಂದರೆ ಕಾಂಗ್ರೆಸ್ದು ಎಲ್ಲ ಏನೇನಿದೆ ಅದ್ರ ಬಗ್ಗೆ ರಿಲೇಟೆಡ್ ಆಗಿ ಫೋಟೋಸ್ ಇದೆ, ಮತ್ತು ಏನೇನೆಲ್ಲ ಮಾಡಿದ್ದಾರೆ ಅನ್ನೋದು ಎಲ್ಲ ಇದೆ. ಸೊ ಅದನ್ನು ನೋಡಿಕೊಂಡು ಆಚೆ ಬಂದೆ. ಆಚೆ ಬಂದಾಗ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು ಇಲ್ಲಿಂದ ನೋಡೋದಕ್ಕೆ. ಅಲ್ಲಿಂದ ಮುಂದೆ ಬಂದರೆ ಚಿಕ್ಕ ಮಕ್ಳಿಗೆ ಇಷ್ಟ ಆಗೋ ಥರ ಪೋಲಾರ್ ರೀಜನ್ ಮಾಡಿದ್ದಾರೆ. ಫೋಟೋಶೂಟ್ಗೆಲ್ಲ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಎರಡು ದೊಡ್ಡ ಪೋಲಾರ್ ಬಿಯರ್ಸ್ ಇತ್ತು, ಮತ್ತು ಎರಡು ಚಿಕ್ಕ ಪೋಲಾರ್ ಬಿಯರ್ಸ್ ಇತ್ತು, ಮತ್ತು ಚಿಕ್ಕದಾಗಿ ಒಂದು ಮನೆ ಇತ್ತು. ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗೇ ಇದೆ ಅನಿಸ್ತು. ನೋಡ್ತಿರ್ಬೋದು ನೀವಿಲ್ಲಿ. ಇವಾಗ ನೋಡ್ತಿದ್ರೆ ಇದು ಒಂದು ಚಿಕ್ಕ ಮನೆ, ಈ ಥರ ಕಾಣಿಸ್ತಾ ಇತ್ತು. ಇದು ದೊಡ್ಡ ಪೋಲಾರ್ ಬಿಯರು, ಇದ್ರ ಮುಂದೆನೇ ಇನ್ನೊಂದು ಚಿಕ್ಕ ಪೋಲಾರ್ ಬಿಯರ್ ಇದೆ.
ಇಲ್ಲೇ ಚಿಕ್ಕದಾಗಿ ಒಂದು ಮನೆಯೂ ಇದೆ. ಇಲ್ಲಿ ಫೋಟೋಶೂಟ್ ಮಾಡ್ತಾಯಿದ್ರು. ಚೆನ್ನಾಗಿದೆ ಅನ್ನಿಸ್ತು. ಇಲ್ಲಿ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೆಕ್ಸ್ಟು ಇದರಿಂದ ಆಚೆ ಬಂದು ನೋಡಿದ್ರೆ Karanji ಶೋ ಶುರು ಆಗ್ತಾಯಿತ್ತು. ಸೊ ಅದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಈ ಶೋ ಟೈಮಿಂಗ್ಸ್ ಬಂದು ಸೆವೆನ್ ಒಂದು ಸಲ ಇರುತ್ತೆ, ಏಯ್ಟಿಗೆ ಒಂದು ಸಲ ಇರುತ್ತೆ, ಇನ್ನೊಂದು ನೈನಿಗೆ ಇರುತ್ತೆ. ಟೆನ್ ಟೆನ್ ಮಿನಿಟ್ಸ್ ಶೋ ಆಗಿರುತ್ತೆ. ಇಲ್ಲಿಗೆ ಹೋದರೆ ಯಾರೂ ಇದನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇಲ್ಲಿ ನಾನು ಬರೀ ಇಲ್ಲಷ್ಟೇ ನಡೀತಿದೆ ಅಂತ ನೋಡ್ಕೊಂಡು ನಿಂತಿದ್ರೆ, ಹಿಂದೆ ನೋಡಿದ್ರೆ ಹಿಂದೆ ಈ ಥರ ನಡೀತಾ ಇತ್ತು. ಹಿಂದೆನೂ ಸಖತ್ತಾಗಿ ಕಾಣಿಸ್ತಾ ಇತ್ತು, ನೋಡ್ಬೋದು. ಇದು ಇನ್ನೊಂದು ಕಡೆ ನಡೀತಾ ಇರೋವಂಥದ್ದು Karanji ಶೋ.
ನೆಕ್ಸ್ಟು ನಾನು ಅದನ್ನೆಲ್ಲ ನೋಡಿಕೊಂಡು ಮುಂದೆ ಬಂದೆ. ಮುಂದೆ ಬಂದರೆ ಈ ಥರ ಕಾಣಿಸ್ತಾ ಇದೆ. ಈ ನವಿಲ್ದು ಫೋಟೋಸು ಎಲ್ಲ Dasara ಇದರಲ್ಲೂ ನೋಡಿರ್ತೀರ. ಒಂಥರ ಚೆನ್ನಾಗೇ ಇತ್ತು. ಒಬ್ಬಳೇ ಕೂಡ ಹೋಗಿದ್ದೆ, ತುಂಬ ಚೆನ್ನಾಗೇ ಅನ್ನಿಸ್ತಾ ಇತ್ತು. ನೆಕ್ಸ್ಟು ಈ ಥರ ಇರೋ ಮಳ್ಗೆ ಇದನ್ನೇನು ಹೇಳ್ಬೇಕು ಗೊತ್ತಿಲ್ಲ, ಟ್ಯಾಬ್ಲು ಒಳಗಡೆ ಒಂದೊಂದೇ ಹೋಗಿ ನೋಡ್ತಿದ್ದೆ. ಅಂದರೆ ಎಲ್ಲದನ್ನು ಕವರ್ ಮಾಡೋಕ್ಕಾಗಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತೇಳಿ ಒಂದೊಂದಕ್ಕೆ ಹೋಗಿ ನೋಡಿದ್ದೀನಿ, ಒಂದೊಂದಕ್ಕೆ ಮಿಸ್ ಹೋಗೋಕ್ಕಾಗಿಲ್ಲ, ಟೈಮ್ ಆಯಿತು ಅಂತೇಳಿ ಮುಂದೆ ಬಂದಿರೋದುಂಟು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಚಿಕ್ಕ ಮಕ್ಕಳಿಗೆ ಅಂತಲೇ ಎಷ್ಟೊಂದು ಈ ತರಹದ್ದು ಇದೆ. ನೋಡ್ಬಿಟ್ಟು ನೀವು ಅಲ್ಲೇ ಪ್ರೈಸ್ನ ಕೇಳಿ ಇದು ಮಾಡ್ಕೋಬೇಕಾಗುತ್ತೆ. ಪ್ರೈಸ್ ಲಿಸ್ಟ್ ನಂಗೆ ಗೊತ್ತಿಲ್ಲ. ಇಲ್ಲಿಂದ ಇದೇನಿದೆ ಇದನ್ನೆಲ್ಲ ನೋಡಿಕೊಂಡು ನಾನು ಮುಂದೆ ಹೋಗ್ತಿದ್ದೆ. ಈ ಇದರಲ್ಲಿ ಒಳಗೆ ಹೋಗ್ಬಿಟ್ಟು ನೋಡೋಣ ಏನಿದೆ ಅಂತ ಹೋದಾಗ Navarathri ಅಲ್ಲಿ ಯಾವ್ಯಾವ ದೇವ್ರಿಗೆ ನಾವು ಪೂಜೆ ಮಾಡ್ತೀವಿ ಅನ್ನೋದಿರು ಇದೆ, ನೋಡ್ಬೋದು ನೀವು. ಮೊದಲಿಗೆ ಶೈಲಜಾ ಪುತ್ರಿ, ಎರಡನೇದು ಬ್ರಹ್ಮಚಾರಿಣಿ ದೇವಿ, ಇವಾಗ ನೋಡ್ತಾ ಇರೋದು ಚಂದ್ರಘಂಟಾ ದೇವಿ, ನಾಲ್ಕು ಕೂಷ್ಮಾಂಡ ದೇವಿ, ಇದು ಸ್ಕಂದ ಮಾತಾ. ಮುಂದೆ ಬಂದರೆ ಕಾತ್ಯಾಯಿನಿ ದುರ್ಗಾದೇವಿ, ಇದು Kalaratri, Mahagauri, next last one Siddhidatri Devi. ಇಲ್ಲಿ ಹಾಕಿದ್ದಾರೆ Navarathri ದೇವಿಗಳದ್ದು ಲಿಸ್ಟನ್ನೇ. ನೆಕ್ಸ್ಟು ಅಲ್ಲಿಂದ ಆಚೆ ಬಂದೆ. ಆಚೆ ಬಂದು ಇದು ಪೊಲೀಸ್ದಿದೆ. ಸೊ ಇದಕ್ಕೂ ಹೋಗಿದ್ದೆ ಒಳಗಡೆ ಏನಿದೆ ಅಂತೇಳಿ.
ನಾನು ಹಿಂಗೆ ನೋಡ್ಕೊಂಡು ಬರಬೇಕಾದ್ರೆ ಅಲ್ಲಿ ರಿಯಲ್ ಪೊಲೀಸ್ ಕೂಡ ಇದ್ದಾರೆ. ನಾನು ಅವ್ರನ್ನೂ ಗೊಂಬೆ ಅಂತ ಅಂದ್ಕೊಂಡೆ ಸುಮ್ಮನೆ ನೋಡ್ಕೊಂಡು ಬರ್ತೀನಿ. ಆಮೇಲೆ ಅವ್ರು ಮೂವ್ ಆದಮೇಲೆ ಗೊತ್ತಾಗಿದ್ದು. ನೆಕ್ಸ್ಟ್ ಇಲ್ಲಿ ಮುಂದೆ ಬಂದರೆ ಇಲ್ಲಿ ಎಮರ್ಜೆನ್ಸಿ ನಂಬರ್ ಸಹ ಹಾಕಿದ್ದಾರೆ, ನೋಡ್ಬೋದು ನೀವಿಲ್ಲಿ. ನೆಕ್ಸ್ಟು ಇಲ್ಲಿ ಇನ್ನೊಂದು ಕಡೆನೂ ಹೋಗಿದ್ದೆ. ಇದು ಚನ್ನಪಟ್ಟಣದ ಗೊಂಬೆ ಮಾದರಿದು. ನೆಕ್ಸ್ಟು ಅಲ್ಲಿಂದ ಮುಂದೆ ಬಂದರೆ ಗೇಮಿಂಗ್ ಸೆಕ್ಷನ್ ಇತ್ತು. ಇಲ್ಲಿ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟೆ ಮುಂದೆ ಬಂದು ನೋಡ್ಬೋದು ನೀವು ಇಲ್ಲಿ ಎಷ್ಟೊಂದು ಗೇಮ್ಸ್ ಇದೆ ಅಂತೇಳಿ. ಮಕ್ಕಳಿಗೂ ಇದೆ, ದೊಡ್ಡವ್ರಿಗೂ ಇದೆ. ಇದು ತ್ರೀ ತ್ರೀ ಸಿಕ್ಸ್ಟಿ ಡಿಗ್ರಿದು ವೀಡಿಯೋ ಮಾಡಿಕೊಡುತ್ತಲ್ಲ ಅದು, ಮಕ್ಕಳು ಎಷ್ಟು ಜೋಶಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರಲ್ವ. ನೆಕ್ಸ್ಟು ಹೀಗೆ ಮುಂದೆ ಬಂದರೆ ಎಷ್ಟೊಂದು ಗೇಮ್ಸ್ ಇದೆ. ಈ ಟೈಮಲ್ಲಿ ಏನು ಅಷ್ಟೊಂದು ಜನ ಇರಲಿಲ್ಲ, ಬಟ್ Dasara ಟೈಮಲ್ಲಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ಇದ್ದರು. ನಾನು ಹೋಗಿದ್ದು ವೀಕೆಂಡಲ್ಲೇ ಆಗಿದ್ರೂ ಅಷ್ಟು ಜನ ಅನಿಸಿಲ್ಲ ನನಗೆ. ನೆಕ್ಸ್ಟು ಮಿರರ್ ಶೋ ಇತ್ತು, ಫನ್ ಮಿರರ್ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಎಂಟ್ರಿ ಫೀಸ್ ಬಂದುಬಿಟ್ಟು ಫಿಫ್ಟಿ ರುಪೀಸ್ ಆಗಿತ್ತು. ನನ್ನನ್ನು ನಾನು ಈ ಥರ ನೋಡ್ಕೊಂಡು ನನಗೆ ನಗು ಬರ್ತಿತ್ತು. ಉಲ್ಟಾ ಪಲ್ಟಾ ಸೀದಾ ಸಾದಾ ಎಲ್ಲ ನೋಡಿಕೊಂಡು ಆಚೆ ಬಂದೆ. ನೆಕ್ಸ್ಟು ಇಲ್ಲಿ ಬಂದು ನೋಡಿದ್ರೆ ಮೂನ್ ವಾಕ್ ಅಂತ ಇತ್ತು. ಏನಪ್ಪ ಒಂದು ಸಲ ಟ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಂಡೆ. ಈ ಮೂನ್ ವಾಕಿಗೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಇದೆ. ಸೊ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಸ್ಲಿಪ್ಪರ್ಸ್ನೆಲ್ಲ ಈಚೆನೇ ಬಿಟ್ಟು ಹೋಗ್ಬೇಕಾಗುತ್ತೆ. ಇವಾಗ ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟು ಇವಾಗ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿಬಿಟ್ಟು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲೂ ಇದೇ ಬರ್ತಾಯಿತ್ತು. ನಮಗೆ ತಲೆ ಸುತ್ತೋ ಥರ ಆಗ್ತಿತ್ತು, ಮೂವ್ ಆಗ್ತಿದ್ದೀವಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಒಂಥರ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇನ್ನು ಮೂನ್ ವಾಕ್ದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಆಚೆ ಬಂದು ಇವಾಗ ಗೇಮ್ಸ್ ಆಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ. ಫಸ್ಟು ಬ್ರೇಕ್ ಡ್ಯಾನ್ಸ್ ಆಡೋಣ ಅಂತ ಹೇಳ್ಬಿಟ್ಟು ಹೋದೆ. ಅಲ್ಲಿ Ticket Price ಹಂಡ್ರೆಡ್ ರುಪೀಸ್ ಆಗಿತ್ತು. ಟಿಕೆಟ್ ತೊಗೊಂಡು ಹೋಗ್ಬಿಟ್ಟು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನೂ ಜನ ಬರೋದಕ್ಕೆ ವೆಯ್ಟ್ ಮಾಡಿಸ್ತಾಯಿದ್ರು. ಅದಕ್ಕೋಸ್ಕರ ಅಂತೇಳಿ ಕೂತ್ಕೊಂಡಿರುವಾಗಲೇ ವೀಡಿಯೋ ಮಾಡ್ಕೊತಾ ಇದ್ದೆ, ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು ಅಂತ. ಬಟ್ ಅಷ್ಟು ಜನ ಇಲ್ದಲೇ ಇರೋ ಕಾರಣ ಬ್ರೇಕ್ ಡ್ಯಾನ್ಸ್ದು ವೆಯ್ಟ್ ಮಾಡ್ತಾ ಮಾಡಿಸ್ತಾನೇ ಇದ್ದರು. ನಾನು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಮತ್ತು ಇನ್ನೊಬ್ಬರು ಬಂದರು, ನನಗೂ ಮತ್ತು ಅವರಿಬ್ರಿಗೆ ಇಬ್ಬರಿಗೇ ಆಡಿಸಿದ್ದಾರೆ. ಬಟ್ ಅಷ್ಟು ಏನು ಮಜಾ ಅನಿಸಿಲ್ಲ, ಯಾಕಂದರೆ ಜನ ಇದ್ದಾಗಲಷ್ಟೇ ಚೆನ್ನಾಗಿರುತ್ತೆ. ಈ ಥರ ಇಬ್ಬಿಬ್ಬರೇ ಆಡಿದಾಗ, ಖಾಲಿ ಖಾಲಿ ಇದ್ದಾಗ ಏನೂ ಅಷ್ಟು ಅನಿಸಲ್ಲ. ಸುಮ್ಮನೆ ಅವ್ರು ನನ್ಗೆ ಆಯ್ ಮಾಡ್ತಿದ್ರು, ನಾನು ಅವ್ರಿಗೆ ಆಯ್ ಮಾಡ್ತಿದ್ದೆ, ಇಷ್ಟೇ ಆಗಿತ್ತು. ಅಷ್ಟೇನು ಮಜಾ ಅನಿಸಿಲ್ಲ. ನೆಕ್ಸ್ಟು ಈ ಗೇಮ್ನೆಲ್ಲ ಆಡಿಕೊಂಡು ಮುಂದೆ ಹೋದೆ. ಅವ್ರ ಜೊತೆಗೇ ಮತ್ತೆ ನಾನು ಕೊಲಂಬಸ್ ಆಡಿಕೊಂಡು ಈ ಕಡೆಯಿಂದ ಇವಾಗ ಹೊರಗಡೆ ಹೋಗ್ತಾ ಇರೋದು. ಈ ಕಡೆ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ಮಲ್ಲಿಗೆ ಇಡ್ಲಿ ಸ್ಟಾಲ್ ಕೂಡ ಇದೆ. ಇಲ್ಲೂ ತುಂಬ ಜನನೇ ಇದ್ದರು ಮಲ್ಲಿಗೆ ಇಡ್ಲಿ ಸ್ಟಾಲಲ್ಲಿ. ನೆಕ್ಸ್ಟು ಇಲ್ಲೇನೋ ಹೊಸ್ದಾಗಿ ಆಗ್ತಿದೆ ಅಂತ ಅನಿಸುತ್ತೆ, ಡ್ರ್ಯಾಗನ್ ಪಾಂಡ್ ಅಂತ ಹೇಳ್ಬಿಟ್ಟು. ಇನ್ನೂ ಕನ್ಸ್ಟ್ರಕ್ಷನ್ಸ್ದೆಲ್ಲ ಏನೇನಿದೆ ಅದೆಲ್ಲ ನಡೀತಾ ಇತ್ತು. ಮತ್ತು ಇಷ್ಟೇ ಗಾಯ್ಸ್, ಇದಾಗಿತ್ತು ಈ Dasara ಎಕ್ಸಿಬಿಷನ್ದು ವ್ಲಾಗ್. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾರ್ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you guys for watching, keep supporting. ಅಷ್ಟೇ.